ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮೂಲಂಗಿನ ಯಾರು ಇಷ್ಟಪಡಲ್ವೋ ಅವರು ಕೂಡ ಇಷ್ಟಪಟ್ಟು ತಿನ್ನುವಂಥ ರುಚಿಯಾದಂಥ ಮೂಲಂಗಿ ಪರೋಟ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ? ಮಾಡೋದು ಕೂಡ ತುಂಬ ಸಿಂಪಲ್ಲು, ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸಿ ಮಾಡೋಂಥದ್ದು. ಮೊದಲಿಗೆ ಒಂದೆರಡು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಜನಕ್ಕಿದ್ದೀರಾ, ಎಷ್ಟು ಜನ ಇದ್ದೀರಾ, ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ನೀವು ಗೋಧಿ ಹಿಟ್ಟನ್ನ ತೊಗೊಳ್ಳಿ. ಸ್ವಲ್ಪ ಅಜ್ವಾಯಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮೊದಲು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಮೈದಾ ಹಿಟ್ಟಿನಲ್ಲೂ ಮಾಡಬಹುದು, ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡಿ ಕೂಡ ಮಾಡಬಹುದು. ನಾನಿಲ್ಲಿ ಬರೀ ಗೋಧಿ ಹಿಟ್ಟು ಮಾತ್ರ ಉಪಯೋಗಿಸ್ಕೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ನಾರ್ಮಲ್ ನೀರು ವಾಟ್ರ್ ಹಾಕ್ಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟನ್ನ ಅದಕ್ಕೆ ಸ್ವಲ್ಪ ಇನ್ನು ಸ್ವಲ್ಪ ಸಾಫ್ಟಾಗೇ ಕಲಿಸ್ಕೊಳ್ಳಿ. ಪರೋಟ ಒತ್ತೋದಕ್ಕೆ ತುಂಬ ಚೆನ್ನಾಗಿ ಈಸಿ ಇರುತ್ತೆ. ಪರೋಟ ದಪ್ಪ ಒತ್ತೋದ್ರಿಂದ ತುಂಬ ಗಟ್ಟಿ ಆದರೆ ಒತ್ತೋದಕ್ಕೆ ಅಲ್ಲಲ್ಲೇ ಹಿಟ್ಟು ದಪ್ಪ ದಪ್ಪ ಅನಿಸ್ಬಿಡುತ್ತೆ. ಹಾಗಾಗಿ ಇದನ್ನು ಮೇಲಿಂದ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷದಷ್ಟು ಮುಚ್ಚಿಡೋಣ. ನಾವು ಅಲ್ಲಿ ಸ್ಟಫಿಂಗ್ ಏನು ಬೇಕೋ ಅದು ಮಾಡ್ಕೊಳ್ಳೋವರೆಗೂ ನೆಂದರೆ ಸಾಕದು. ಮೊದಲಿಗೆ ನಾನಿಲ್ಲಿ ಮೂಲಂಗಿ ತೊಗೊಂಡಿದ್ದೀನಿ ಒಂದು ಮೂರು ಪೀಸು. ಫ್ರೆಶ್ ಆಗಿರೋಂಥ ಮೂಲಂಗಿನ ಉಪಯೋಗಿಸ್ಕೊಳ್ಳಿ, ಬೆಂಡು ಬಂದಿದ್ದರೆ ಚೆನ್ನಾಗಿರೋದಿಲ್ಲ. ಮೇಲ್ಗಡೆ ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ನಂತರ ಅದನ್ನು ತುದಿ ಭಾಗ ಎರಡು ಕಡೆ ಕಟ್ ಮಾಡಿಬಿಟ್ಟು ಇದನ್ನು ತುರ್ಕೋಬೇಕಾಗತ್ತೆ. ನೀವು ಸ್ವಲ್ಪ ಮೀಡಿಯಮ್ ಇದಕ್ಕೆ ತುರ್ಕೊಳ್ಳಿ, ತುಂಬ ಸಣ್ಣನೂ ಬೇಡ, ತುಂಬ ದಪ್ಪನೂ ಬೇಡ. ಮೂಲಂಗಿ ಫ್ರೆಶ್ ಆಗಿದ್ದರೆ ನೀವು ದಪ್ಪ ತುರಿದ್ರೂ ಕೂಡ ನೀರು ಬಿಟ್ಕೊಂಡು ಬೇಗನೆ ಸಾಫ್ಟ್ ಆಗುತ್ತೆ. ಅದ್ರ ಜೊತೆಗೇ ಒಂದು ಅರ್ಧ ಇಂಚಷ್ಟು ಶುಂಠಿ ಕೂಡ ತುರಿದು ಇಟ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಬೇಡ, ಫ್ರೆಶ್ ಆಗಿರೋಂಥ ಶುಂಠಿನೇ ತುರ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ಮೂರು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಒಳಗಡೆ ಸ್ಟಫಿಂಗ್ ಮಾಡೋದ್ರಿಂದ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಸ್ವಲ್ಪ ಫ್ರೈ ಆದ ನಂತರ ಹಸಿಮೆಣ್ಸಿನ್ಕಾಯಿ, ಹಾಗೇನೇ ಈರುಳ್ಳಿ ಮೂರು ಗೆಡ್ಡೆಯಷ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದೇ ಬಳಸ್ತಾ ಇರೋದು, ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಳ್ಳಿ. ಇಲ್ಲ ಪೇಸ್ಟ್ ಇದ್ದರೆ ಪೇಸ್ಟ್ ಕೂಡ ಹಾಕ್ಕೊಳ್ಬಹುದು. ಖಾರದ ಪುಡಿ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಖಾರದ ಪುಡಿ ಕೂಡ ಹಾಕ್ಕೋಬೋದು, ಅಥವಾ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೊಳ್ಬಹುದು. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದೆಲ್ಲ ಸ್ವಲ್ಪ ಫ್ರೈ ಆದ ನಂತರ ತುರಿದಿರೋಂಥ ಮೂಲಂಗಿ ಹಾಕ್ಕೊಳ್ಳೋಣ. ಮೂಲಂಗಿ ಫ್ರೆಶ್ ಆಗಿದ್ದಂತೂ ತುಂಬಾ ಚೆನ್ನಾಗಿರುತ್ತೆ ಪರಾಟ ಇದು. ಮೂಲಂಗಿ ಸ್ವಲ್ಪ ನೀರು ಕೂಡ ಬಿಟ್ಕೊಳ್ಳುತ್ತೆ, ಹಾಗಾಗಿ ಉಪ್ಪಾಕಿ ನೀರು ಹಿಂಡೋದೆಲ್ಲ ಮಾಡೋದು ಬೇಡ. ಅದಕ್ಕೂ ಕೂಡ ಒಂದು ಟಿಪ್ಸ್ ಕೊಡ್ತೀನಿ. ಫ್ರೆಶ್ ಆಗಿರೋಂಥ ಮೂಲಂಗಿನ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಆದ ನಂತರ ಪೌಡ್ರುಗಳು ಹಾಕ್ಕೊಳ್ಳೋಣ. ಹಳದಿ ಪುಡಿ, ರೋಸ್ಟೆಡ್ ಜೀರಿಗೆ ಪೌಡರು, ಸ್ವಲ್ಪ ಧನ್ಯಾದ ಪೌಡರು, ಹಾಗೆ ಕಡಲೆ ಹಿಟ್ಟು. ಬೈಂಡಿಂಗ್ ಆಗೋದಕ್ಕೋಸ್ಕರ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಬಳಸ್ತಾ ಇದ್ದೀನಿ. ನೀವು ಉಪ್ಪಾಕಿ ನೀರು ಹಿಂಡೋ ಅವಶ್ಯಕತೆ ಇಲ್ಲ, ಅದ್ರ ಬದಲಿಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡ್ರೆ ಅದು ಬೈಂಡಿಂಗ್ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಈರು ಏನು ಮೂಲಂಗಿ ಹಾಕಿದ್ದೀವಿ, ಮೂಲಂಗಿ ತುರಿ ಒಂದು ಎರಡು ಮೂರು ನಿಮಿಷ ಎಣ್ಣೆಲಿ ಫ್ರೈ ಆದ ನಂತರ ಈ ರೀತಿ ಮಸಾಲೆಗಳನ್ನೆಲ್ಲ ಹಾಕ್ಕೊಳ್ಳಿ. ಮೊದಲೇ ನೀವು ಉಪ್ಪೆಲ್ಲ ಹಾಕ್ಬಿಟ್ರೆ ಇಮಿಡಿಯೇಟ್ ನೀರು ಬಿಟ್ಬಿಡುತ್ತೆ, ಹಾಗಾಗಿ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಫ್ರೈ ಆದ ನಂತರ ನೀವು ಈ ರೀತಿ ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕಡಲೆ ಹಿಟ್ಟಲ್ಲಿ ಹಾಕಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಬೈಂಡಿಂಗ್ ಆಗಿದೆ ಅಂತ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ಟವ್ ಎಲ್ಲ ಆಫ್ ಮಾಡಿಬಿಟ್ಟು ಇರೋ ರುಚಿ ಇನ್ನೂ ಜಾಸ್ತಿ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಿಮ್ಗೇನಾದ್ರು ಪರಾಟ ತಿನ್ನಲ್ಲ ಮಕ್ಕಳು ಅಂದರೆ ಈ ಥರ ಪಲ್ಯನೇ ಸಪ್ರೇಟ್ ಮಾಡಿಕೊಂಡು ಈ ಪಲ್ಯನ ನೀವು ಅಕ್ಕಿ ರೊಟ್ಟಿ ಜೊತೆಗೆ ಅಥವಾ ಚಪಾತಿ, ರೋಟಿ, ಪೂರಿ ಜೊತೆಗೆಲ್ಲನೂ ತಿನ್ನಬಹುದು. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಸ್ವಲ್ಪ ತಣ್ಣಗಾದ ನಂತರ ಉಂಡೆ ಮಾಡಿ ಇಟ್ಕೊಳ್ಳೋಣ. ಗೋಧಿ ಹಿಟ್ಟು ಕೂಡ ನೋಡಿ ನಾವು ಸ್ಟಫಿಂಗ್ ಮಾಡುತ್ತದ ಮಾಡೋಷ್ಟೊತ್ತಿಗೆ ಚೆನ್ನಾಗಿ ನೆಂದಿದೆ. ನೀವು ಚಪಾತಿ ಹಿಟ್ಟು ಎಷ್ಟು ತೊಗೊಳ್ತೀರಾ ಸ್ಟಫಿಂಗ್ ಕೂಡ ಅಷ್ಟೇ ತೊಗೊಳ್ಬೋದು. ಸ್ಟಫಿಂಗ್ ಇನ್ನೂ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ದಪ್ಪವಾಗಿ ಪರಾಟ ಒತ್ಕೋಬೇಕಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಸಾಫ್ಟಾಗಿದೆ ಹಿಟ್ಟು ತುಂಬ ನೀವು ಹೆಂಗೆ ಒತ್ತುತ್ತೀರಾ ಅಷ್ಟು ಚೆನ್ನಾಗಿ ಪರಾಟ ಬರುತ್ತೆ. ಪರಾಟಗಳಂದರೆ ಸ್ವಲ್ಪ ದಪ್ಪವಾಗಿ ಒತ್ತಬೇಕು, ತುಂಬಾ ರುಚಿಯಾಗಿರುತ್ತೆ. ಮಸಾಲೆ ಎಲ್ಲ ಹಾಕಿರೋದ್ರಿಂದ ಪಲ್ಯ ಅಂತೂ ತುಂಬ ಸೂಪರಾಗಿದೆ. ಇದಕ್ಕೊಂದು ಸ್ಪೂನ್ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ ಕೊನೆಯಲ್ಲಿ. ನೀವು ಕೂಡ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ರುಚಿಯಾಗಿರುತ್ತೆ. ಈ ರೀತಿ ಎಲ್ಲ ಉಂಡೆ ಮಾಡಿ ಇಟ್ಕೊಂಡು ಅದೇ ಸೈಜ್ಗೆ ಚಪಾತಿ ಉಂಡೆಗಳನ್ನ ಕೂಡ ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ಪಲ್ಲಿ ಒಂದು ಎರಡು ಸ್ಪೂನಷ್ಟು ತುಪ್ಪ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ತಿದ್ದೀನಿ. ತುಪ್ಪ ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಪರಾಟ ಮೇಲೆ ಹಚ್ಚೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಡೇ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಬೆಣ್ಣೆ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾನು ಡೈರೆಕ್ಟಾಗಿ ಕಲ್ ಮೇಲೆ ಚಪಾತಿ ಪರಾಟ ಹೊತ್ತುತ್ತಾ ಇಲ್ಲ, ಒಂದು ಕವರ್ ಹಾಕ್ಕೊಳ್ತೀನಿ. ಕವರ್ ಹಲಗಾಡಬಾರ್ದು ಅಂತ ಸ್ವಲ್ಪ ನೀರನ್ನ ಚುಮ್ಕಿಸ್ಕೊಂಡು, ಯಾವುದನ್ನ ಕವರ್ ಹಾಕ್ಕೊಳ್ಳಿ ನೀವು, ಆಯಿಲ್ ಕವರ್ಗಳು, ಸ್ವಲ್ಪ ನೀರು ಚುಮ್ಕಿಸ್ಕೊಂಡು ಈ ಥರ ಮಾಡೋದ್ರಿಂದ ಕವರ್ ನೀಟಾಗಿ ಅಂಟ್ಕೊಳ್ಳುತ್ತೆ. ಎಲ್ಲೂ ಸ್ಕಿಪ್ಪಾಗಿ ಅಥವಾ ಜರ್ಗದು ಆ ಥರ ಎಲ್ಲ ಮಾಡೋದಿಲ್ಲ. ಗೋಧಿ ಹಿಟ್ಟನ್ನ ಒಣ ಗೋ ಚಪಾತಿ ಹಿಟ್ಟನ್ನ ಒಣ ಗೋಧಿ ಹಿಟ್ಟಲ್ಲಿ ಹತ್ಕೊಂಡು ಈ ರೀತಿ ಸ್ವಲ್ಪ ಚಿಕ್ಕದಾಗಿ ಹೊತ್ಕೊಳ್ಳೋಣ. ಇದನ್ನು ಎರಡು ಥರ ಮಾಡಬಹುದು. ನೀವು ಚಪಾತಿ ಥರ ತೆಳುವಾಗಿ ಹೊತ್ಬಿಟ್ಟು ಅದ್ರ ಮೇಲೆ ಒಂದು ಚಪಾತಿ ಮೇಲೆ ಪಲ್ಯನೆಲ್ಲ ಹರಡಿ, ಅದ್ರ ಮೇಲೆ ಇನ್ನೂ ಒಂದು ಚಪಾತಿನ ಹಾಗೆ ಮುಚ್ಚಿಬಿಟ್ಟು ಸೈಡ್ ಮಾತ್ರ ಸ್ವಲ್ಪ ತೇವ ಮಾಡ್ಕೊಂಡು ಸೈಡ್ನೆಲ್ಲ ಪ್ರೆಸ್ ಮಾಡಿಕೊಂಡು ಆ ಚಪಾತಿ ಅದನ್ನು ಕೂಡ ಬೇಯಿಸ್ಕೊಳ್ಬೋದು. ಅದನ್ನು ತುಂಬ ಚೆನ್ನಾಗಿರುತ್ತೆ. ಚಪಾತಿನ ತೆಳುವಾಗಿ ಹೊತ್ಬಿಟ್ಟು ಮಧ್ಯೆ ಸ್ಟಫ್ ಮಾಡಿ ಮಾಡ್ಕೊಳ್ಬಹುದು. ಎರಡು ಚಪಾತಿ ಮಧ್ಯದಲ್ಲಿ ಪಲ್ಯ ಹಾಕಿ, ಅಥವಾ ಈ ರೀತಿ ಒಬ್ಬಟ್ಟನ್ನು ಹೂರಣ ತುಂಬ್ತೀವಲ್ಲ ಆ ರೀತಿ ತುಂಬಿ ಕೂಡ ಇದನ್ನು ಮಾಡ್ಕೊಳ್ಬಹುದು. ಚಪಾತಿ ಹಿಟ್ಟಿಂದ ಪಲ್ಯ ಸ್ಟಫಿಂಗ್ ಹೊರಗಡೆ ಬಂದಿದೆ ಅಂತ ಅನಿಸಿದ್ರು ಕೂಡ ಅದೆಲ್ಲೂ ನಿಮಗೆ ಬಿಟ್ಕೊಂಡು ಬರೋದಿಲ್ಲ ಅಥವಾ ಹೆಂಚ್ ಮೇಲೆಲ್ಲ ಅಂಟ್ಕೊಳ್ಳೋದಿಲ್ಲ. ಯಾಕೆಂದರೆ ನಾವು ಕಡಲೆ ಹಿಟ್ಟು ಹಾಕಿದ್ರಿಂದ ಬೈಂಡಿಂಗ್ ತುಂಬ ಚೆನ್ನಾಗಿರುತ್ತದು. ಆ ಥರ ಏನಾದ್ರು ಒಂದು ಸಲ ಸ್ಟಫಿಂಗ್ ಈಚೆ ಬಂದಿದೆ ಅಂತ ಅನ್ಸಿದ್ರು ಕೂಡ ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ. ಕಡಲೆ ಹಿಟ್ಟು ಅಷ್ಟು ಬೈಂಡಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು ಅಂತೇಳಿ. ನೀವು ಬೆಳಗ್ಗೆ ಮಾಡಿಬಿಟ್ಟು ಈ ಪರಾಟನ ಮಧ್ಯಾಹ್ನ ಸಂಜೆಗೆ ತಿಂದರೂ ಕೂಡ ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಅಜ್ವೈನ್ ಹಾಕಿರೋದ್ರಿಂದ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ನಾವು ಯಾವುದೇ ಪರಾಟ ಮಾಡಿದಾಗ ಕೆಳಗಡೆ ಯಾವ್ದು ಹಾಕ್ತೀವಿ, ಪರಾಟ ಅಥವಾ ಚಪಾತಿ ಯಾವುದೇ ಮಾಡಿದ್ರು ಸ್ವಲ್ಪ ನೀರು ಹತ್ಕೊಂಡಂಗೆ ಅಥವಾ ತುಂಬ ತೇವಾಂಶ ಆಗಿರೋ ಥರ ಇರುತ್ತೆ, ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಈ ರೀತಿ ಒಂದು ತೆಕ್ಕೆ ಹಾಕ್ಬಿಟ್ಟು ಆ ಸ್ಟ್ಯಾಂಡ್ ಮೇಲೆ ನಾವು ಪರಾಟ ಚಪಾತಿ ಏನೇ ಬೇಯಿಸಿದ್ರು ಅದ್ರ ಮೇಲೆ ಹಾಕೋದ್ರಿಂದ ಕೆಳಗಡೆ ಚಪಾತಿ ಕೂಡ ಮೇಲ್ಗಡೆ ಚಪಾತಿ ಥರನೇ ತುಂಬ ಚೆನ್ನಾಗಿರುತ್ತೆ. ಆ ಥರ ಕೂಡ ನೀವು ಮಾಡ್ಕೊಳ್ಬಹುದು. ಎರಡು ಸೈಡು ಬೆಂದ ನಂತರ ತುಪ್ಪ ಮತ್ತು ಎಣ್ಣೆ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಎಲ್ಲ ಕಡೆ ಅಪ್ಲೈ ಮಾಡಿಕೊಂಡು ಈ ರೀತಿ ಎಲ್ಲ ಒಂದು ಸ್ಪೂನಿಂದ ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು. ಸ್ಪೂನಿಂದ ಸ್ಪ್ರೆಡ್ ಮಾಡಿಬಿಟ್ಟು ಈ ಥರ ಪ್ರೆಸ್ ಮಾಡಿ ಬೇಯಿಸೋದ್ರಿಂದ ಪರಾಟ ತುಂಬ ಚೆನ್ನಾಗಿ ಉಬ್ಬುತ್ತೆ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗೂ ಇರುತ್ತೆ, ಸಾಫ್ಟಾಗೂ ಇರುತ್ತೆ, ರುಚಿ ಅಂತೂ ತುಂಬ ಅದ್ಭುತವಾಗಿರುತ್ತೆ. ಮಾಡಿ ನೋಡಿ. ಇದ್ರ ಮೇಲೆ ಬೆಣ್ಣೆ ಕೂಡ ಹಾಕೊಂಡ್ರಂತೂ ಮಕ್ಕಳು ಕೊಡೋದು ಇನ್ನೂ ಸೂಪರಾಗಿರುತ್ತೆ. ತುಂಬಾ ಸಿಂಪಲಾಗಿ ಮಾಡಬಹುದು. ಇದೇ ಥರ ಬೇರೆ ತರಕಾರಿಗಳಲ್ಲೂ ಮಾಡಬಹುದು.
ಮೂಲಂಗಿ ಪರಾಟದಲ್ಲಿ ಮೂಲಂಗಿನ ಬೇಯಿಸ್ತೇನೆ ಹಾಗೆಯೇ ನಾವು ತೋರಿಸಿದಂಥ ಎಲ್ಲ ಮಸಾಲೆಗಳನ್ನ ಹಸಿದೇ ಮಿಕ್ಸ್ ಮಾಡಿ ಕೂಡ ಎರಡು ಚಪಾತಿ ಒತ್ಬಿಟ್ಟು ಅದು ಮಧ್ಯದಲ್ಲಿ ಹಸಿ ತರಕಾರಿ ಪಲ್ಯನೇ ಹಾಕಿ ಸ್ಟಫ್ ಮಾಡಿ ಅದನ್ನು ಕೂಡ ಪರಾಟ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಇದಕ್ಕೆ ಪಲ್ಯ ಸಬ್ಜಿ ಏನು ಬೇಕಂತಿಲ್ಲ. ನಾನಿಲ್ಲಿ ಉಪ್ಪಿನಕಾಯಿ, ಶೇಂಗಾ ಚಟ್ನಿ ಪುಡಿ, ಮೊಸರು ಹಾಗೆ ಬೆಣ್ಣೆ ಇಷ್ಟು ಕಾಂಬಿನೇಷನ್ ಕೊಟ್ಟಿದ್ದೀನಿ. ಇದರಲ್ಲಿ ಯಾವ ಕಾಂಬಿನೇಷನ್ ಕೂಡ ಮಾಡ್ಕೊಬೋದು ನೀವು. ಪರಾಟ ಒಳಗಡೆ ಕೂಡ ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ, ಎರಡೂ ಪದರಗಳಿಗೂ ಸ್ಟಫಿಂಗ್ ತುಂಬಾ ಚೆನ್ನಾಗಿ ಸ್ಪ್ರೆಡ್ ಆಗಿದೆ. ಎಲ್ಲೂ ಹಿಟ್ಟಿಟ್ಟು ಥರ ಇಲ್ಲ, ಪ್ರತಿಯೊಂದು ಕಡೆಯೂ ಪಲ್ಯ ಸ್ಟಫಿಂಗು ತುಂಬಾ ಚೆನ್ನಾಗಿ ಮಿಕ್ಸ್ ಆಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಈಸಿ ಕೂಡ. ಪಲ್ಯ ಚಪಾತಿ ಎರಡೂ ಮಾಡೋದಕ್ಕಿಂತ ಈ ಥರ ಮಾಡ್ಕೊಳ್ಬೋದು, ಅಥವಾ ಪಲ್ಯ ಚಪಾತಿನ ಸಪ್ರೇಟ್ ಕೂಡ ಮಾಡ್ಕೊಳ್ಬಹುದು. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮೂಲಂಗಿ ಪರಾಟ ಮಾಡ್ಬೋದು ಅಂತ. ಮೂಲಂಗಿ ಸಿಕ್ಕಿದಾಗ ಸಾಂಬಾರಲ್ಲಿ ಹಾಕಿದ್ರೆ ತಿನ್ನಲ್ಲ ಅನ್ನೋದಾದರೆ ಈ ರೀತಿ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. Okay, bye, thank you.